ನಮಸ್ಕಾರಗಳು, ನಾನು ಬಸವರಾಜ್ ಸರ್. ತಮ್ಮೆಲ್ಲರಿಗೂ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸರಳ ವಾಕ್ಯಗಳು ಇವುಗಳನ್ನು ಹೇಗೆ ಓದುವುದು ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ತಾವು ನಮ್ಮ Kannada Active Teacher YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ ವಿದ್ಯಾರ್ಥಿಗಳೇ, ಇವಾಗ ನಾವು ಒಂದೊಂದೇ ವಾಕ್ಯಗಳನ್ನು ಓದ್ಕೊತ ಹೋಗೋಣ. ನನ್ನ ಜೊತೆ ತಾವು ಹೇಳಬೇಕು. ಉದಯದ ಸಮಯ, ಉದಯದ ಸಮಯ ರಸಮಯ, ಅವನ ಪಟ, ಅವನ ಪಟ ಪಟ ಪಟ, ಸಮಯದ ಗಮನ, ಊಟದ ಸಮಯ, ಈಗ ಊಟದ ಸಮಯ, ಉದಯ ಕಮಲರ ಊಟ, ರಸಮಯ ಊಟ, ಅವರ ಊಟ ರಸಮಯ ಊಟ, ಜಲದ ನಳ, ನಳದ ಜಲ, ನಳದ ಜಲ ಬಳಬಳ, ಆಗಸದ ಜಲ, ಆಗಸದ ಜಲ ಪಳಪಳ, ಆಲಯದ ಜನ, ಜನರ ಆಗಮನ, ಇತರ ಜನರ ಆಗಮನ, ಜನರ ಆಗಮನ ತರತರದ ನಮನ, ಓಟದ ಆಟ, ಓಟದ ಆಟ ಸಡಗರದ ಆಟ, ಹವಳದ ಸರ, ಕಮಲಳ ಸರ, ಕಮಲಳ ಸರ ಹವಳದ ಸರ, ಸಿಹಿಯಾದ ಪಾಯಸ, ಶಶಿ ಸವಿದ ಸಿಹಿಯಾದ ಪಾಯಸ, ಹಸಿ ಹಸಿ ತರಕಾರಿ, ತಾತ ಮಾರಿದ ಹಸಿ ಹಸಿ ತರಕಾರಿ, ಗುರುಗಳು ಹಾಡನು ಹಾಡುವರು, ಹುಡುಗಿಯರು ನಲಿಯುತ ಕಲಿಯುವರು, ಆಡುತ್ತ ಹಾಡುತ್ತ ನಲಿಯುವರು, ನದಿಯು ಜುಳು ಜುಳು ಹರಿಯುವುದು, ನದಿಯ ಬಳಿ ಋಷಿಯ ಕುಟೀರ, ಋಷಿಯು ನದಿಯಲ್ಲಿ ಜಳಕವ ಮಾಡಿ ಶುಚಿಯಾಗುವರು, ಶುಚಿಯಾದ ಅವರು ಕುಳಿತು ಜಪತಪ ಮಾಡುವರು. ಮರದಲಿ ತೂಗುವ ಗೂಡು, ತೂಗುವ ಗೂಡಲಿ ಮರಿಗಳ ಬೀಡು, ಆ ಬೀಡಲಿ ಮರಿಗಳ ಚಿಲಿಪಿಲಿ ಹಾಡು. ಹೂವನು ದಾರದಿ ಬಿಗಿದು ಮಾಡಿದ ಹೂವಿನ ಹಾರ, ನೂರು ರೂಪಾಯಿಯ ಹೂವಿನ ಹಾರ. ಈ ದಿನ ಶಾಲೆಗೆ ರಜೆ. ಗೆಳೆಯರು ಆಟದ ಬಯಲಿಗೆ ನಡೆದರು. ಗೆಳೆಯರು ಓಟದ ಆಟವ ಆಡಿದರು. ಮಳೆಯ ಹನಿಯು ಪಟಪಟನೆ ಉದುರಿತು. ಗೆಳೆಯರು ಮನೆಯ ಕಡೆಗೆ ಓಡಿದರು. ಇರುವೆಗಳ ಪಯಣ, ಇರುವೆಗಳ ಪಯಣ ಗೂಡಿನ ಕಡೆಗೆ. ಈ ರೀತಿಯಾಗಿ ವಿದ್ಯಾರ್ಥಿಗಳೇ ನಾವು ಓದಬಹುದು. ಇದು ಮರದ ನೇಗಿಲು, ಬಡಗಿ ಮಾಡಿದ ನೇಗಿಲು. ಬೇಸಾಯಗಾರನಿಗೆ ಉಳುಮೆ ಮಾಡಲು ಬೇಕೇ ಬೇಕೇ ನೇಗಿಲು. ಬಡಗಿ ಒಣಮರದಿ ನೇಗಿಲು ಮಾಡುವನು. ಗಣೇಶನ ದೇವಾಲಯ, ದೇವಾಲಯಕ್ಕೆ ಜನರು ಬರುವರು. ಗಣೇಶನಿಗೆ ಕಡುಬಿನ ಹಾರವ ಹಾಕುವರು. ಗಣೇಶನಿಗೆ ಪೂಜೆ ಮಾಡಿ ನಮಿಸುವರು. ಘಟದ ನೀರು ಕುಡಿಯಲು ಬಲು ಖುಷಿ. ಮಾವಿನ ಫಲದ ಪರಿಮಳ ಘಮ ಘಮ. ಈ ಫಲದ ಸವಿ ಬಲು ರುಚಿ. ಗುಡಿಯಲಿ ಘಂಟೆಯ ನಾದ, ಗುಡಿಯ ಗಂಟೆಯ ನಾದ ಕಿವಿಗೆ ಇಂಪು. ಶಾಲೆಯ ಗಂಟೆಯ ನಾದ ಕೇಳಿಸಿತು. ರಂಗು ರಂಗಿನ ಅಂಗಿ, ರಂಗನು ಧರಿಸುವ ರಂಗು ರಂಗಿನ ಅಂಗಿ. ಚೆಂಡಿನ ಆಟ ಚಂದದ ಆಟ, ಚೆಂಡಿನ ಆಟ ಹರುಷದ ಆಟ. ತೆಂಗಿನ ಮರದ ಎಳನೀರು ತಂಪು, ತಂಪಾದ ಎಳನೀರು ಕುಡಿಯಲು ಬಲು ಖುಷಿ.